ಹಾಯ್ ಗೈಸ್, ಇದು ಇವತ್ತಿನ ತರಗತಿಯಲ್ಲಿ ಬಂಗಾಳ ಕೊಲ್ಲಿಯಲ್ಲಿರುವಂತಹ ರೆಮಾಲ್ ಚಂಡಮಾರುತದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸ್ಪರ್ಧಾ ವಿಜೇತ ಜೂನ್ ಮಾಸಪತ್ರಿಕೆ ಆಗಿದೆ ನೋಡಿ, ಮ್ಯಾಗಝೀನ್ ಆಗಿದೆ. ಬಂಗಾಳ ಕೊಲ್ಲಿಯಲ್ಲಿ ಉಂಟಾದಂತಹ ರೆಮಾಲ್ ಚಂಡಮಾರುತವು ಇದು ಈ ವರ್ಷದ ಮೊದಲ ಚಂಡಮಾರುತವಾಗಿದೆ. ಇದು ಗಂಟೆಗೆ ನೂರ ಮೂವತ್ತೈದು ಕಿಲೋಮೀಟರ್ ವೇಗದಲ್ಲಿ ಅಪ್ಪಳಿಸುವ ಚಂಡಮಾರುತ. ಯಾವ ಕಡೆ ಇದೆ ಅಂತಂದರೆ ಪಶ್ಚಿಮ ಬಂಗಾಳ, ಒರಿಸ್ಸಾ ರಾಜ್ಯಗಳಿಗೆ ಹೆಚ್ಚು ಹಾನಿಯನ್ನು ಉಂಟು ಮಾಡಿದೆ. ಕೋಲ್ಕತ್ತಾದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರಿನಲ್ಲಿ ಸರಕು ಮತ್ತು ಕಂಟೈನರ್ ನಿರ್ವಹಣೆ ಸೇವೆಯನ್ನು ಈ ಕೆಲವು ದಿನಗಳ ಕಾಲ ಸ್ಥಗಿತಗೊಳಿಸಲಾಗಿತ್ತು. ಬಾಂಗ್ಲಾದೇಶವು ಕೆಲವು ಭಾಗ ಭಾಗಗಳಿಗೂ ಕೂಡ ಹಾನಿ ಉಂಟು ಮಾಡಿದೆ. ರೆಮಾಲ್ ಚಂಡಮಾರುತವು ಈಶಾನ್ಯದ ರಾಜ್ಯಗಳಾದಂತಹ ತ್ರಿಪುರಾ, ಮಿಜೋರಾಂ ಮತ್ತು ಮಣಿಪುರ ಭಾಗಗಳಿಗೂ ಕೂಡ ವ್ಯಾಪಿಸಿದೆ. ಈಶಾನ್ಯ ರಾಜ್ಯಗಳಿಗೂ ವ್ಯಾಪಿಸಿದೆ ಮತ್ತು ಬಂಗಾಳ ಕೊಲ್ಲಿಯ ಕೆಲವು ರಾಜ್ಯಗಳಿಗೂ ಹಾನಿ ಉಂಟು ಮಾಡಿದೆ. ನೆಕ್ಸ್ಟ್, ಭಾರತೀಯ ಕರಾವಳಿ ಪಡೆಯಿಂದ ರಕ್ಷಣಾ ಕಾರ್ಯ. ಭಾರತೀಯ ಕರಾವಳಿ ಪಡೆ ಅಂತಂದರೆ Indian Coast Guard I C G. ಇದು ಕಲ್ಕತ್ತಾದ ಕೋಲ್ಕತ್ತಾ ಮತ್ತು ಒಡಿಸ್ಸಾದ ಪಾರಾದೀಪ್ ಬಂದರುಗಳಲ್ಲಿ ರಕ್ಷಣಾ ಕಾರ್ಯಕ್ಕಾಗಿ ವಿಮಾನಗಳನ್ನು ಮತ್ತು ಸೇವಾ ಹಡಗುಗಳನ್ನು ನಿಯೋಜಿಸಿತ್ತು. ಒಡಿಸ್ಸಾದ ಪಾರಾದೀಪ್ ಬಂದರು ಬಳಿ I C ಜಿಯ ವರದ್ ಹಡಗು ಚಂಡಮಾರುತದ ನಂತರ ವಿಮಾನ ವಿಮಾ ವಿ ನಂತರದ ವಿದ್ಯಮಾನಗಳನ್ನು ಮಾಪನ ಮಾಡಿತು. ಭಾರತೀಯ ಕರಾವಳಿ ಪಡೆಯು ಎರಡು ಡೋನಿಯರ್ ವಿಮಾನಗಳು ಭುವನೇಶ್ವರದಿಂದ ಹೊರಟು ಉತ್ತರ ಬಂಗಾಳ ಕೊಲ್ಲಿಯಲ್ಲಿ ಸಮಗ್ರ ಕಣ್ಗಾವಲು ನಡೆಸಿದುವಂತೆ. ನೆಕ್ಸ್ಟ್, ಭಾರತೀಯ ನೌಕಾಪಡೆ ಕೂಡ ರಕ್ಷಣಾ ಕಾರ್ಯದಲ್ಲಿ ತೊಡಗಿತು. ರಕ್ಷಣಾ ಮತ್ತು ಪರಿಹಾರ ಕಾರ್ಯ ಕೈಗೊಳ್ಳಲು ಹದಿನಾಲ್ಕು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಗಳನ್ನು ನಿಯೋಜನೆ ಮಾಡಲಾಗಿತ್ತಂತೆ. ಎಷ್ಟಂತಂದರೆ ಹದಿನಾಲ್ಕು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಗಳನ್ನು ನಿಯೋಜನೆ ಮಾಡಲಾಗಿತ್ತು. ಹೆಚ್ಚಿನ ದಿನಗಳವರೆಗೂ ಚಂಡಮಾರುತ. ಬಂಗಾಳ ಕೊಲ್ಲಿಯಲ್ಲಿ ನೀರಿನ ಮೇಲ್ಮೈ ತಾಪವು ಸುಮಾರು ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಈ ಕಾರಣಕ್ಕಾಗಿ ಚಂಡಮಾರುತವು ಹೆಚ್ಚಿನ ದಿನಗಳವರೆಗೆ ಇರಲಿದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರಂತೆ. ರೆಮಾಲ್ ಎಂಬ ಹೆಸರು ನೀಡಿದಂತಹ ದೇಶ ಯಾವುದಂತಂದರೆ ಒಮನ್. ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ಚಂಡಮಾರುತಕ್ಕೆ ರೆಮಾಲ್ ಎಂದು ಹೆಸರು ನೀಡಿದವರಂದರೆ ಒಮನ್ ದೇಶ. ಒಮನ್ ಭಾಷೆಯಲ್ಲಿ ರೆಮಾಲ್ ಅಂತಂದರೆ ಮರಳು ಎಂದರ್ಥ. ನೆಕ್ಸ್ಟ್, ಉಷ್ಣ ಚಂಡಮಾರುತಗಳನ್ನು ಅವುಗಳ ಭೌಗೋಳಿಕ ಸ್ಥಳದ ಆಧಾರದ ಮೇಲೆ ನೀಡುವ ಹೆಸರುಗಳು. ಉಷ್ಣ ಚಂಡಮಾರುತಗಳನ್ನು ಭೌಗೋಳಿಕವಾಗಿ ಸ್ಥಳದ ಆಧಾರದ ಮೇಲೆ ಕೆಲವೊಂದು ಹೆಸರುಗಳನ್ನು ನೀಡಿದ್ದಾರೆ. ಓಕೆ, ಹರಿಕೇನ್ಸ್ ಇದು ಕೆರಿಬಿಯನ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರಗಳಲ್ಲಿರುವಂತಹ ವೆಸ್ಟ್ ಇಂಡೀಸ್ ದ್ವೀಪಗಳು. ನೋಡಿ, ಹರಿಕೇನ್ಸ್ ಅಂತಂದರೆ ನಿಮ್ಗೆ ಯಾವ್ದು ಜ್ಞಾಪಕ ಬರಬೇಕಂತಂದರೆ ಕೆರಿಬಿಯನ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರದಲ್ಲಿರುವಂತಹ ವೆಸ್ಟ್ ಇಂಡೀಸ್ ದ್ವೀಪಗಳನ್ನು ಹರಿಕೇನ್ಸ್ ಅಂತ ಕರೀತಾರೆ. ಆಮೇಲೆ ಟೈಫೋನ್ಸ್. ಟೈಫೋನ್ಸ್ ಅಂದರೆ ಇದು ಚೀನಾ ಸಮುದ್ರ ಮತ್ತು ಪಶ್ಚಿಮ ಪೆಸಿಫಿಕ್ ಸಾಗರ ಅಂದರೆ ಜಪಾನ್ ದೇಶದ ಹತ್ರ ಬರುವಂತಹ ಚಂಡಮಾರುತವಾಗಿದೆ. ಉಷ್ಣವಲಯದ ಚಂಡಮಾರುತಗಳು ಇವೆಲ್ಲ. ನೆಕ್ಸ್ಟ್ ಸುಂಟರಗಾಳಿ, ಇದು ಪಶ್ಚಿಮ ಆಫ್ರಿಕಾ ಮತ್ತು ದಕ್ಷಿಣ ಯು ಎಸ್ ಎ ಗಿನಿಯಾ ಭೂಪ್ರದೇಶದ ಭೌಗೋಳಿಕ ಉಷ್ಣವಲಯದ ಚಂಡಮಾರುತವಾಗಿದೆ. ನೆಕ್ಸ್ಟ್ ವಿಲ್ಲಿ will Willi Willis ಇರೋದು ಆಸ್ಟ್ರೇಲಿಯಾದ ವಾಯುವ್ಯ ಪ್ರದೇಶಗಳಲ್ಲಿ ಮತ್ತು ತೈಮೂರಲ್ಲಿ. ನೆಕ್ಸ್ಟ್ ಉಷ್ಣವಲಯದ ಚಂಡಮಾರುತಗಳನ್ನು ಎಲ್ಲಿರ್ತವೆ ಅಂದರೆ ಹಿನ್ ನೆಕ್ಸ್ಟ್ ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಕಂಡುಬರುತ್ತವೆ. ಇತ್ತೀಚೆಗೆ ಕಂಡುಬರುವಂತಹ ಚಂಡಮಾರುತಗಳು ಮತ್ತು ಹೆಸರು ನೀಡಿದಂತಹ ದೇಶಗಳು, ಯಾವ್ಯಾವ ದೇಶಗಳು ಹೆಸರು ನೀಡಿದವ, ಎಲ್ಲೆಲ್ಲಿ ಕಂಡು ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ಚಂಡಮಾರುತಗಳು, ಇಲ್ಲಿ ನೀಡಿರುವಂತಹ ದೇಶ, ಆಮೇಲೆ ಸಂಬಂಧಿಸಿದ ದಿನಾಂಕ, ಯಾವ ವರ್ಷದಲ್ಲಿ ಆಯಿತು, ಯಾವ ದಿನಾಂಕದಲ್ಲಿ ಆಯಿತು ಅಂತ ಬಗ್ಗೆ ತಿಳಿದುಕೊಳ್ಳೋಣ. ನೆಕ್ಸ್ಟ್ ಮೋಚ ಚಂಡಮಾರುತ, ಈ ಹೆಸರು ನೀಡಿದ್ದು, ಹೆಸರು ನೀಡಿದ ದೇಶ ರಾಷ್ಟ್ರ ಯಾವುದಂದರೆ ಮೋಚ ಎಂಬ ಹೆಸರು ನೀಡಿದ್ದು ಯೆಮೆನ್ ರಾಷ್ಟ್ರ. ಯಾವಾಗ ಸಂಭವಿಸಿತು ಮೋಚ ಚಂಡಮಾರುತ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇರಲ್ಲಿ ಸಂಭವಿಸಿತು. ನೆಕ್ಸ್ಟ್ ಬಿಫರ್ ಜೋಯ್, ಬಿಫರ್ ಜೋಯ್ ಇದು ಬಾಂಗ್ಲಾದೇಶ ಈ ಹೆಸರನ್ನು ನೀಡಿತು. ಬಿಫರ್ ಜೋಯ್ ಎಂಬ ಹೆಸರನ್ನು ನೀಡುವಂತಹ ದೇಶ ಬಾಂಗ್ಲಾದೇಶ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಜುಲೈಯಲ್ಲಿ ಸಂಭವಿಸಿದೆ. ತೇಜ್ ಚಂಡಮಾರುತ ಇದು ನಮ್ಮ ಭಾರತ, ನಮ್ಮ ಭಾರತ ದೇಶವು ತೇಜ್ ಚಂಡಮಾರುತ ಎಂಬ ಹೆಸರು ನೀಡಿತು. ಈ ಚಂಡಮಾರುತ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ತಿಂಗಳಲ್ಲಿ ಸಂಭವಿಸಿತು. ಹಮುನ್ ಚಂಡಮಾರುತ, ಹಮುನ್ ನೀಡದೆ ನೀಡಿದಂತಹ ದೇಶ ಇರಾನ್, ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರಲ್ಲಿ ಸಂಭವಿಸಿತು. ನೆಕ್ಸ್ಟ್ ಮಿಡ್ ಹಿಲ್ ಚಂಡಮಾರುತ ಮಾಲ್ಡೀವ್ಸ್ ನೀಡಿತು, ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ನಲ್ಲಿ ಸಂಭವಿಸಿತು. ನೆಕ್ಸ್ಟ್ ಮಿಂಚಿಂಗ್ ಮೀಚಾಂಗ್ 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 ಎಂಬುದು ಮಯನ್ಮಾರ್ ದೇಶದ ನೀಡಿದಂತಹ ಚಂಡಮಾರುತದ ಹೆಸರಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಲ್ಲಿ ಈ ಚಂಡಮಾರುತ ಸಂಭವಿಸಿತು. ನೆಕ್ಸ್ಟ್ ರೆಮಾಲ್ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಮೇರಾ ಮೇನಲ್ಲಿ ಕಂಡುಬಂತಹ ಮೊದಲ ಚಂಡಮಾರುತ ಯಾವುದು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲ ಚಂಡಮಾರುತ ರೆಮಾಲ್ ಚಂಡಮಾರುತ. ಈ ರೆಮಾಲನ್ನು ನೀಡಿದಂತಹ ದೇಶ, ಈ ಹೆಸರನ್ನು ಸೂಚಿಸಿರುವಂತಹ ದೇಶ ಯಾವುದಂದರೆ ಒಮನ್ ದೇಶ. ನೆಕ್ಸ್ಟ್ ಹವಾಮಾನಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಸಂಸ್ಥೆಗಳಿದ್ದಾವೆ ನೋಡಿ. ಭಾರತೀಯ ಉಷ್ಣವಲಯದಂತಹ ಹವಾಮಾನ ಸಂಸ್ಥೆ Indian Institute of Tropical Meteorology so Meteorology okay Indian Institute of Tropical Meteorology, ಇದ್ರ ಕೇಂದ್ರ ಕಚೇರಿ ಇರೋದು ಮಹಾರಾಷ್ಟ್ರದ ಪುಣೆ. ವಿಶ್ವ ಹವಾಮಾನ ಸಂಘಟನೆ ವರ್ಲ್ಡ್ ಮೆಟರಾಲಜಿಕಲ್ ಆರ್ಗನೈಜೇಷನ್, ಇದರದ ಕೇಂದ್ರ ಕೇಂದ್ರ ಕಚೇರಿ ಇರೋದು ಸ್ವಿಟ್ಜರ್ಲ್ಯಾಂಡ್ನ ಜಿನೆವಾ. ವರ್ಲ್ಡ್ ಮೆಟರಾಲಜಿಕಲ್ ಆರ್ಗನೈಜೇಷನ್ ವಿಶ್ವ ಹವಾಮಾನ ಸಂಘಟನೆ ಇರೋದು ಜಿನೆವಾದಲ್ಲಿ. ಭಾರತೀಯ ಉಷ್ಣವಲಯದ ಹವಾಮಾನ ಸಂಸ್ಥೆ ಇರೋದು ಮಹಾರಾಷ್ಟ್ರದ ಪುಣೆಯಲ್ಲಿ. ನೆಕ್ಸ್ಟ್ ಇದು ವಿಶ್ವ ಹವಾಮಾನ ಸಂಘಟನೆ, ಇದು ಸ್ಥಾಪನೆ ಆಗಿರೋದು ಹತ್ತೊಂಬತ್ತು ನೂರ ಐವತ್ತು ಮಾರ್ಚ್ ಇಪ್ಪತ್ತ್ಮೂರರಂದು. ಅದಕ್ಕಾಗಿ ಮಾರ್ಚ್ ಇಪ್ಪತ್ತ್ಮೂರರಂದು ವಿಶ್ವ ಹವಾಮಾನ ದಿನವಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಕೆಲವೊಂದು ಮುಂದೆ ಸಂಭವಿಸಿರುವಂತಹ ಚಂಡಮಾರುತಗಳು ಮತ್ತು ಹೆಸರು ನೀಡಿರುವಂಥ ದೇಶಗಳು. ಓಕೆ, ಯಾವ್ಯಾವ ಚಂಡಮಾರುತ ಮುಂದೆ ಸಂಭವಿಸ್ಬೋದು ಅಂತಂದರೆ ಅದಕ್ಕೆ ಹೆಸರು ನೀಡಿರುವಂಥ ದೇಶಗಳು ಯಾವುದಂದರೆ ಅಸ್ಸಾ, ಇದು ಪಾಕಿಸ್ತಾನ ದೇಶ ಸೂಚಿಸಿದೆ. ದನ ಎಂಬುದು ಕತಾರ್ ದೇಶ. ಫಿನ್ಜಾಲ್ ಎಂಬುದು ಸೌದಿ ಅರೇಬಿಯಾ ದೇಶ. ನೆಕ್ಸ್ಟ್ ಫಿಂಜಾಲ್, ಇದು ಫಿಂಜಾಲ್ ಚಂಡಮಾರುತ. ಇದು ಯಾವ ದೇಶ ಹೆಸರು ಸೂಚಿಸಿದೆ ಅಂತಂದರೆ ಸೌದಿ ಅರೇಬಿಯಾ. ಶಕ್ತಿ ಶ್ರೀಲಂಕಾ ದೇಶ ಸೂಚಿಸಿದೆ. ನೆಕ್ಸ್ಟ್ ಮಾನ್ ಮೂಂತಾ ಈ ಚಂಡಮಾರುತ ಥೈಲ್ಯಾಂಡ್ ದೇಶ ಸೂಚಿಸಿದೆ. ಸೆನ್ಯಾರ್ U A E. Next Ditwah ಚಂಡಮಾರುತ ಯೆಮೆನ್ ದೇಶ ಹೆಸರನ್ನು ಸೂಚಿಸಿದೆ. Thanks for watching guys.